ಈ ರೀಲ್ಸ್ ಅಂತ ಯಾರು ಹೋಗಬೇಡಿ. ನೋಡಿ, ಹೊತ್ಕೊಂಡು ಬರೋದು ನೋಡಿ, ಎಷ್ಟು ಕಷ್ಟ ಇದೆ. ಇದರಲ್ಲಿ ಎಲ್ಲರೂ ಪಾಲ್ದಾರಾಗಿದ್ದಾರೆ ನೋಡಿ. ಫೈರ್ ಬ್ರಿಗೇಡ್ನವರು, ಸ್ಥಳೀಯರು, ಪೊಲೀಸ್ನವರು, ಹಾಗೆ ಈಶ್ವರ್ ಮಲ್ಪೆ ಟೀಮ್ನವರು ಎಲ್ಲರೂ ಸಹ. ಎಷ್ಟು ಕಷ್ಟ ಇದೆ ನೋಡಿ ಇಲ್ಲಿ ಹೊತ್ಕೊಂಡು ಬರಲಿಕ್ಕೆ. ಅದಕ್ಕೆ ಎಲ್ರಿಗೂ ಸಹ ಸ್ನೇಹಿತರಿಗೆ ಹೇಳ್ತಾ ಇದ್ದೇವೆ, ಯಾರು ಮೋಜು ಮಸ್ತಿ ಮಾಡಿ ತಮ್ಮ ಅಮೂಲ್ಯವಾದ ಪ್ರಾಣ ತಗೊಳ್ಬೇಡಿ.
ನೀವು ಈ ಕೂಡಲೇ ಸ್ಟೇಷನ್ಗೆ ನೀವು ಪಟ್ಟ.
ತುಂಬ ಯುವಕರು ಈಗ ಈ ರೀಲ್ಸ್ ಹುಚ್ಚಾಟಕ್ಕೆಂದ್ರೆ ರೀಲ್ಸ್ಗೆ ಹೋಗ್ತಾರೆ, ಸೆಲ್ಫಿಗೆ ಹೋಗ್ತಾರೆ. ತುಂಬ ಪ್ರಾಣಗಳು, ಅಮೂಲ್ಯವಾದ ಪ್ರಾಣಗಳನ್ನು ತಮ್ಮ ಕಳ್ಕೊಳ್ತಾರೆ. ನಾನು ಅವರಿಗೆ ಹೇಳ್ಕೊಳ್ಳೋದಿಷ್ಟೇ, ನೀವು ರೀಲ್ಸ್ ಅಲ್ಲ ಅಥವಾ ನಿಮ್ಮ ಸೆಲ್ಫಿ ಹುಚ್ಚಿಗೆ ಹೋಗಿ ನಿಮ್ಮ ಅಮೂಲ್ಯವಾದ ಪ್ರಾಣ ಕಳ್ಕೊಳ್ಬೇಡಿ. ಯಾಕೆಂದರೆ ಒಂದ್ಸಲ ನಿಮ್ಮ ಪ್ರಾಣ ಹೋದರೆ ಮತ್ತೆ ಹಿಂದಿರುಗಿಸ್ಲಿಕ್ಕೆ ಆಗಲ್ಲ. ಗಾಯ ಆದರೆ ಏನಾದರೂ ಟ್ರೀಟ್ಮೆಂಟ್ ಮಾಡಿ ಗುಣಪಡಿಸ್ಬೋದು. ನಿಮ್ಮನ್ನೇ ನಂಬಿಕೊಂಡ ತಂದೆ ತಾಯಿ, ಹೆಂಡತಿ ಮಕ್ಕಳು, ನಿಮ್ಮ ತಂಗಿ ತಾಯಿ ಎಲ್ಲ ಇರ್ತಾರೆ. ಅವ್ರನ್ನ ಕಳ್ಕೊಂಡ್ರೆ ಮತ್ತೆ ಮತ್ತೊಂದು ಸಲ ಇದು ಎಷ್ಟು ದುಃಖ ಕೊಡ್ತೀರಿ ನೀವು. ನಾವು ಅದಕ್ಕೆ ಎಲ್ಲ ಯುವ ಜನತೆಗೆ ಹೇಳೋದು ಇಷ್ಟೇ, ಇಂಥ ಶೈಕ್ಷಣಿಕ ಜಾಗಕ್ಕೆ ಬರುವಾಗ ನೀವು ಸ್ಥಳೀಯರ ಒಂದು ಮಾತು ಕೇಳಬೇಕು, ಅಥವಾ ಯಾರ ಹತ್ರ ಒಂದು ವಿಚಾರ ಮಾಡಿಕೊಂಡು ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತ ಒಂದು ಮಾತು ಕೇಳಿಕೊಂಡು ಇಂಥ ಇಂಥ ಜಾಗಕ್ಕೆ ಬರಬೇಕು. ಆದರೆ ಮಳೆಗಾಲಕ್ಕೆ ಯಾರು ಬರಬೇಡಿ. ಯಾಕೆಂದರೆ ಒಂದು ಸಲ ನೀರು ಬಿದ್ದರೆ ಅಲ್ಲಿ ಏನು ಮಾಡ್ಲಿಕ್ಕೆ ಆಗಲ್ಲ. ನೋಡಿ, ನಾವು 7 ದಿವಸದಿಂದ ಹುಡುಕ್ತಾ ಇದ್ದಿಲ್ಲ, ಇಲ್ಲಿ ಎಷ್ಟು ಕಷ್ಟ ಪಡ್ತೇವೆ. ದಯವಿಟ್ಟು ಯಾರು ರೀಲ್ಸ್ ಹುಚ್ಚು.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.